ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಂತ ಭಾವಿಸ್ತೀನಿ. ಸೊ ಟೆಕ್ ಕ್ಯಾಮ್ ಶಾಪ್ದು ವಿಡಿಯೋ ನೋಡಿರ್ತೀರಾ, ಬಂದಿದೆ. ಸೊ ಇವಾಗ ನಾನು ಉಗೇಂದ್ರ ಬೈ ಮತ್ತು ನಮ್ಮ ಸಂತೋಷ್ ಅಣ್ಣ ಹೋಗ್ತಾ ಇದ್ದೀವಿ ಚಿತ್ರದುರ್ಗಕ್ಕೆ. ಏನಿಲ್ಲ, ಬ್ರೇಕ್ ಇನ್ ಮಾಡಬೇಕು, ಸ್ವಲ್ಪ ಲೋ RPM low ಸ್ಪೀಡಲ್ಲೇ ಹೋಗ್ತಾ ಇದ್ದೀವಿ. ಅವ್ರು ಮುಂದೆ ಇದ್ದಾರೆ. ನಮ್ಮ ಅರ್ಜುನ್ ಅವ್ರನ್ನ ಮೀಟ್ ಮಾಡಬೇಕಿತ್ತು, ಬಟ್ ಅವರು ಸೈಕ್ಲಿಂಗಿಗೆ ಅಂತ ಅಂದ್ಬಿಟ್ಟು ಬಿರೂರ್ಗೆ ಹೋಗ್ಬಿಟ್ಟಿದ್ದಾರೆ. ಸೊ ಅವರು ಸಿಗಲ್ಲ ಈ ಸತಿ, ನೆಕ್ಸ್ಟ್ ಟೈಮ್ ಸಿಗ್ತೀನಿ ಅಂದರು. ಸೊ ಇವಾಗ ಏನಪ್ಪ ವಿಷಯ ಅಂದರೆ, ಚಿತ್ರದುರ್ಗದ ಹತ್ರ ಒಂದು ಒಳ್ಳೆ ಶಾರ್ಟ್ ಟ್ರಯಲ್ ಇದೆ, ಅದನ್ನೊಂದು ಹಂಗೆ ಲೈಟಾಗಿ ಮಾಡಿ ಊಟ ಮಾಡಿಕೊಂಡು, ಯಾವ್ದು ಬೈ ಅದು ಚಾಪೆರಟಿ ಅಲ್ವಾ ಹೋಟ್ಲ್ ಹೆಸರು, ಅಲ್ಲಿ ಲೈಟಾಗಿ ಊಟ ಮಾಡಿಕೊಂಡು ಹೊಟ್ಬಿಡೋದೆ. ಈಗ ಎಲ್ಲಾರ ಮುಂದೆ ಎಳ್ನೀರು ಸಿಕ್ಕಿದ್ರೆ ಎಳ್ನೀರು ಹೊಡೆದು ಹೋಗ್ತಾ ಇರೋದು. ಇನ್ನು 140 ಕಿಲೋಮೀಟ್ರ್ ಇದೆ ಚಿತ್ರದುರ್ಗಕ್ಕೆ. ಆಗುತ್ತೆ 9, 9:30 ಆಗುತ್ತೆ ಸ್ನೇಹಿತರೆ. ತುಂಬಾ ಜನ ಕೇಳ್ತಾ ಇದ್ರಿ ಪ್ರೋಸ್ಪೆಕ್ ಇಂದ ಏನ್ ಲಾಭ, ಹೇಗೆ ಹೆಂಗೆ ಎತ್ತ ಅಂತ. ಸೊ ನೋಡಿ, ನಮ್ಮ ಮುಗೇಂದ್ರ ಭಯ್ಯ ಈ ತರ ಹಿಂಗ್ ಹೋಗ್ತಾ ಇದ್ದಾರೆ ಆರಾಮಾಗಿ. ನೋಡಿ ಅಲ್ಲಿದೆ ಬ್ರೇಕ್ ಲಿವರು, ಅವ್ರ ಕಾಲು ಕ್ರಾಶ್ ಗಾರ್ಡ್ ಮೇಲೆ ಹಾಕೊಂಡಿದ್ದಾರೆ. ಸೊ ಇದೇ ಅಡ್ವಾಂಟೇಜು, ನೋಡ್ತಾ ಇರ್ಬೋದು. ಅಂದ್ರೆ ಕಂಫರ್ಟ್ ಆಗಿರುತ್ತೆ ಈ ತರ ಹೈವೇಲಿ ಹೋಗ್ತಾ ಆ ತರ ಹಾಕೊಳ್ಳಿಕ್ಕೆ. ಸೊ ಅದೇ ರೀಸನ್ಗೆ ಅದನ್ನ ತರ್ಸ್ಕೊಂಡಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹೆಂಗೆ ಅನ್ನಿಸ್ತಿದೆ ಬೈ ನಿಮ್ಗೆ? ಸೂಪರ್. ಸ್ವಲ್ಪ ಕಾಲು ಸ್ಟ್ರೆಚ್ ಮಾಡ್ದಂಗಿದೆ, ಬಟ್ ಕಂಫರ್ಟ್ ಆಗಿದೆ. ಸೊ ಸ್ನೇಹಿತರೆ, ನಿಮಗೆ ಅದು ಹೈವೇ ಫುಟ್ ರೆಸ್ಟ್ ಬೇಕು ಅಂದರೆ ಪ್ರೋಸ್ಪೆಕ್ ಅಂತ ID tag ಮಾಡಿರ್ತೀನಿ, ಅವ್ರಿಗೆ DM ಮಾಡಿ ಕೇಳ್ಕೊಳ್ಳಿ. ತೊಗೊಳಕ್ಕಿಂತ ಮುಂಚೆ ನಿಮ್ಮ ಕ್ರ್ಯಾಶ್ ಕಾರ್ಡ್ದು ಡಯಾ ಸೈಜ್ ಏನಿದೆ ಅದನ್ನು ತಿಳ್ಕೊಂಡು ಆಮೇಲೆ ಆರ್ಡ್ರ್ ಮಾಡಿ. ಯಾಕಂದರೆ ನಾವು ಒಂದು ಸ್ವಲ್ಪ ಅದೊಂದು ಸ್ವಲ್ಪ ಕನ್ಫ್ಯೂಷನ್ ಆಯ್ತು ನಮಗೆ. ಅದು ಬಿಟ್ಟರೆ ಇನ್ನೇನು ಇಲ್ಲ. ಒಳ್ಳೆ ಮೆಟೀರಿಯಲ್ಲು, ಒಳ್ಳೆ ಕ್ವಾಲಿಟಿ. ಆ್ಯಂಡ್ ನಮ್ಮ CR Arjun ಅವರು ಕೂಡ ಸ್ಲೈಡರ್ಸ್ಗಳು ತೊಗೊಂಡಿದ್ದಾರೆ ಅದ್ರದ್ದೇನೆ. ಸೊ ಅವ್ರದ್ದು ರಿವ್ಯೂನು ನೆಕ್ಸ್ಟ್ ಬರುತ್ತೆ, ಸೊ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇವಾಗ ಆಯ್ತಾ? ಇವಾಗ ಆಯ್ತಾ? ಥೋ, ಯಾವ ಗಾಡಿ ಇವರು? ಓಹೋ ಓ, ಸಖತ್ತಾಗಿ ಹಾಕೊಂಡವನಪ್ಪ. ಇಲ್ಲೊಂದು ಆ್ಯಂಬುಲೆನ್ಸ್ ಇದೆಯಲ್ಲ, ಗೊತ್ತಿಲ್ಲ.
ಬೈಕೆ ಬೈಕೆ ಬೈಕೆ. ಸೊ ಸ್ನೇಹಿತರೆ, ಇವಾಗ ಚಿತ್ರದುರ್ಗಕ್ಕೆ ಬಂದಿದ್ವಿ. ತರುಣ್ ಸಿಕ್ಕಿದ್ದ, ನಾಷ್ಟ ಎಲ್ಲ ಆಯಿತು. ಉಪಾಧ್ಯಾಯ ರೆಸ್ಟೋರೆಂಟ್ ಅಂತ, ಏನು ದೋಸೆ ಸ್ನೇಹಿತರೆ, ವಾ ಸಕ್ಕದಾಗಿತ್ತು. ದೋಸೆ ಎಲ್ಲ ಹಾಕೊಂಡು ಹೋಗ್ತಾ ಇದ್ದೀವಿ ನಾನು ಉಗೇಂದ್ರ ಭಯ್ಯ. ಈಗ ಇವತ್ತಿಗೆ ಕರೆಕ್ಟಾಗಿ 500 ಬ್ರೇಕಿಂಗ್ ಆಗುತ್ತಲ್ವ ಬೈ? ನಿಮ್ದಾಗುತ್ತೆ, ನನ್ನೊಂದು 20 ಕಿಲೋಮೀಟ್ರ್ ಏನೋ ಮಿಕ್ಬೋದು ಅಷ್ಟೇ. ಸೊ ಆರಾಮಾಗಿ ಬ್ರೇಕ್ ಇನ್ ಮಾಡಿಬಿಟ್ಟು AMS oil ಬಂದಿದೆ. ನೆಕ್ಸ್ಟ್ ವೀಕಲ್ಲಿ ಯಾವಾಗಾದ್ರು ಫ್ರೀಯಾಗಿ ಇದು ಮಾಡ್ಕೊಂಡ್ಬಿಟ್ಟು ಸೆಂಟ್ರಲ್ಲಿ ಬುಧವಾರನೋ ಗುರುವಾರನೋ ಬಿಟ್ಟು ಬಿಟ್ಟು ಚೇಂಜ್ ಮಾಡಿಸಿ ಬಿಡೋದೇ.
ಸೊ ಸ್ನೇಹಿತರೆ, ಹಾಯ್, ಬಂದಿದ್ವಿ ಚಿತ್ರದುರ್ಗ ಫೋರ್ಟ್ಗೆ. ನಾನು ಹತ್ತಿಲ್ಲ ಮೇಲೆ, ನನ್ನ ಕೈಲಿ ಆಗಲ್ಲ, ಹೋಗೋದು ಇಲ್ಲ. ನಮ್ಮ ಬೈ ಪಾಪ ಹೋಗ್ಬಿಟ್ಟು ಬಂದರು. ಬೈ ಹೇಗನ್ಸ್ತು ಬೈ?
ಬನ್ನಿ. ಓಹ್, ಸರಿಯಾಗಿದೆ, ಜ್ಯೂಸ್ ಇಳಿಯುತ್ತೆ ನಾನು.
ಹಾಂ, ಸೊ ಭಯ್ಯ ಹಿಂಗೆ ಹೇಳಿದ್ಮೇಲೆ ನಾನು ಹೋಗಿದ್ದಿದ್ರೆ ನನಗೆ ಜ್ಯೂಸೆಲ್ಲ ಮಾಜಾ, ಸ್ಲೈಸು, ಫಾಂಟ ಎಲ್ಲ ಎಳೆದ್ಬಿಡೋದು. ಅದಕ್ಕೆ ನಾನು ಹೋಗಲಿಲ್ಲ. ನಮ್ಮ ಆ್ಯಸ್ ಯೂಶಲ್ ನಮ್ಮ late Maharaj, mister late Latif, mister late super national ಮೇಲಿದ್ದಾರೆ ನಮ್ಮ ಸಂತೋಷ್ ಅವರು.
ಸಂತ.
ಇವನು ತರುಣಗೂ ಬುದ್ಧಿ ಇಲ್ಲ, ಕರ್ಕೊಂಡು ಕರ್ಕೊಂಡು ಹೋಗಿ ಮೊದಲೇ ಲೇಟು ಬಾಸಾಮಿ, ಅದರಲ್ಲಿ ಇವ್ನು ತರುಣ ಹೋಗಿ ಹೋಗಿ ಅದು ಕರ್ಕೊಂಡು ಹೋಗಿ ತೋರಿಸ್ತೀನಿ, ಇದು ಕರ್ಕೊಂಡು ಹೋಗಿ ತೋರಿಸ್ತೀನಿ, ಇನ್ನೂ ಲೇಟ್ ಮಾಡ್ತಾನೆ. ಸೊ ಸ್ನೇಹಿತರೆ, ಹೆವಿ ಬಿಸಿಲು, ಅವ್ರು ಹೆಂಗೆ ಅವರ ಮೇಲೆ ದೇವ್ರಿಗೆ ಗೊತ್ತು.
ಹಾಂ, ಸರಿ.
ಸೊ ತುಂಬ ಬಿಸಿಲು ಹೊಡಿತಾ ಇದೆ. ನಾನು ಬೇರೆ ಹೊಸ ಗೇರ್ಸ್ ಹಾಕಿದ್ದೀನಿ ರೈನಾಕ್ಸ್ದು.
12 ಗಂಟೆ.
All credits go to Sumanth, ಒಳ್ಳೆ ಪ್ರೈಸು ಕೊಟ್ಟ.
ಎಸ್
ಸೊ ಹೋಗ್ಬಿಟ್ಟು ನಾನು ಹೋಗಿ ಭಯ ಎತ್ತಾಕೊಂಡ್ ಬಂದ್ವಿ. ಸೊ ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಆಫ್ ರೋಡ್ಗೆ, ಸಮ್ಮರ್ ರೈಡ್ಗೆ ಪರ್ಫೆಕ್ಟಾಗಿದೆ.
ಎಸ್, ಪರ್ಫೆಕ್ಟ್ ಆಗಿದೆ.
ಸೊ ಇವಾಗ ವಿಷಯ ಏನಪ್ಪ ಅಂದರೆ, ಇನ್ನೊಂದು ಬರ್ಬೋದು. ಬಂದಮೇಲೆ ಇದು ವ್ಲಾಗ್ ಏನು ತುಂಬ ಇದಿರಲ್ಲ ಸ್ನೇಹಿತರೆ, ಜಸ್ಟ್ ಕ್ಯಾಮ್ ಶಾಫ್ಟ್ ಬ್ರೇಕಿನ್ ಮಾಡಬೇಕಿತ್ತು. 500 ಕಿಲೋಮೀಟ್ರ್ ಆಗಬೇಕು, ಬಂದಿದ್ದೀವಿ. ಬೆಳಗ್ಗೆ ನಿದ್ದೆ ಬಂತು ಬಂತು ಗುರು, ಯಪ್ಪ ದೇವ್ರೇ, ಸತ್ತೋಗ್ಬಿಟ್ವಿ ನಿದ್ದೆಯಲ್ಲಿ ಎಲ್ಲ ಭಯ.
ಹಾಂ,
ಈಗ ಬ್ರೇಕಿಂದು ಕಾನ್ಸೆಪ್ಟು ಬ್ರೇಕ್ ಆಗಿದೆ. 250 ಓಡಿದ್ದೀವಿ ಬ್ರೇಕಿನ್ನು, ಇನ್ನು ಬಿಡಲ್ಲ, ಚಚ್ಬಿಡ್ತೀವಿ ಗಾಡಿ. ಇವಾಗ ಈ ಚಚ್ಕೊಂಡು ಹೋದರೆ 2 ಅವರೇ ಮನೆ,
ಹೌದಾ?
ಕಣ್ಣು ಮುಚ್ಕೊಂಡು 2 ಅವರ್ ಮನೆಗೆ ಹೋಗ್ಬಿಡ್ತೀವಿ.
ಎಸ್,
ಸೊ ಇಷ್ಟಿದೆ ಪ್ಲ್ಯಾನ್. ಈಗ ಹೋಗ್ತಾ ಒಳ್ಳೆ ಕಡೆ ಡಾಬಾಲೆಲ್ಲ ಊಟ ಮಾಡಿಕೊಂಡು ಮನೆಗೆ ಹೋಗಿ ದಬಾಕೊಂಡು, ನಾನು ಹಂಗೆ ನಮ್ಮ ಜನುಮದ ಗೆಳತಿ ಜೊತೆ ಆಚೆ ಹೋಗಿ ಅವ್ರ ಮನೆ ವಿಸಿಟ್ ಮಾಡಿಕೊಂಡು ಮಾತಾಡಿಕೊಂಡು ಬಂದು ಮತ್ತೆ ಮನೆ ಸೆಟ್ಲು ಅಷ್ಟೆ.
ಅಷ್ಟೇ.
ಇಷ್ಟು ಹೇಳ್ತಾ ಹೊರಡ್ತೀನಿ, ಮತ್ತೆ ಸಿಗ್ತೀನಿ. ಇಲ್ಲೇ ಏನು ಮಾಡಲ್ಲ, ಮುಂದೆ ಏನು ಮಾಡ್ತೀನಿ ವ್ಲಾಗು. ಬರಲಿ ಭಾಷೆಗಳು ಎಲ್ಲ ಅಲ್ಲಿ ನೋಡಿ, ಅಲ್ಲೆಲ್ಲ ಇದ್ದಾರೆ ಜನ. ಆಮೇಲೆ ಇಲ್ಲೆಲ್ಲ ಹತ್ತಿದ್ದಾರೆ. ಲವ್ you Manu ಅಂತ ಎಲ್ಲ ಯಾರೋ ಒಂದು ಹುಡುಗಿ ಅಂದ್ಬಿಡ್ತು, ಗಾಬರಿ ಆಗೋಯ್ತು ನನಗೆ. ಯಾರಪ್ಪ ಅದು ಆ ಹುಡುಗಿ ಮೇಲಿಂದ ಕೂತ್ಕೊಂಡು ಲವ್ you Manu ಅಂತ ಐತಲ್ಲ ಅಂತ. ಸೊ ಹೆಲ್ಮೆಟ್ ಎಲ್ಲ ಒಣಗ್ತೈತೆ ಬಿಸಿಲಲ್ಲಿ. ಎಲ್ಲರೂ ಇಡಬೇಕಲ್ಲ ಹೆಲ್ಮೆಟ್.
ಎಲ್ಲಿ ತರಕ್ಕಾಗಲ್ಲ, ಅಲ್ಲಿ ಅಲ್ಲಿ ಗಾಡಿ ಮೇಲೆ ಇಡಬೇಕಾಗುತ್ತೆ.
ಇರಿ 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 ಸ್ನೇಹಿತರೆ, ನಮ್ಮ ಕೆಲಸ ಮಾಡ್ತೀನಿ. ನೋಡ್ರಿ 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 ಹೆಂಗೆ ಬರ್ತವ್ರು ನೋಡ್ರಿ. ಯೋ, ಇನ್ನೂ ಅಲ್ಲೇ ಇದ್ಬಿಡ್ರಿ, ಮಲ್ಕೊಂಬಿಡ್ರಿ ಅಲ್ಲೇ. ಅಲ್ಲ ಅಳ್ಳಾಡ್ಸ್ಕೊಂಡ್ ಬರ್ತಾ ಇರೋದು ನೋಡು, ಅಲ್ಲಿ ನೋಡು. ಆ ಬ್ಯಾಗ್ ನಿನ್ನೊಂಚೂರು ಮಧ್ಯಕ್ಕೆ ಹಾಕೋ.
ಗುರು, ನನ್ಗೆ ಇಳಿತೈತೆ ನೀರು.
ಅದಕ್ಕೆ ಮತ್ತೆ ಹೊಯ್ಕೊಂತಿದ್ಯಾ ನೋಡಿ, ಫಿಲ್ಟ್ರಲ್ಲಿ ಕುತ್ಕೊಂಡು.
ಇಲ್ಲಿ ನೋಡ್ರಿ, ಇವರು ಸಾಹೇಬ್ರು.
ಹಾಂ,
ವ್ಲಾಗ್ ಆಯ್ತಾ?
Full explore.
Vlog full explored.
ಕಿಂಡಿಲೆಲ್ಲ ಬಿಟ್ಟಿಲ್ಲ, ಅದ್ರಲ್ಲೆಲ್ಲ ನುಗ್ಗ್ ಬಂದಿದ್ದೀನಿ.
ಬೀಡ ತಗೊಂಡ ಅಲ್ಲಿ, ಬೀಡ ತಗೊಂಡ ಅಲ್ಲಿ,
ಏ ಇಲ್ಲ, ಬಿಡ್ತಾರೆ ಬಿಡ್ತಾರೆ, ಬಿಟ್ರು.
ನೀವು ಹೋಗ್ಲಿಲ್ವಾ?
ಏನು
ನನ್ನ ಸೈಜ್ ಎಲ್ಲ ಆಗ.
ಬಾಯ್ ಬೀಡ ತಗೊಂಡ.
ಅಲ್ಲ ಅಲ್ಲ, ನೋಡ್ಕೊಂಬಂದ್ಬಿಟ್ಟು
ಬೀಡನಾ?
ಹಾಂ, ಬಾಯೆಲ್ಲ ಕೆಂಪಾಗೈತೆ.
ಬಿಡು, ನೋಡ್ಕೊಂಬಂದ್ಬಿಡು.
ಸ್ಟಿಂಗ್ ಅಲ್ಲಿ ಮಧ್ಯದಲ್ಲಿ ಅದೇ ಮರ ಇತ್ತಲ್ಲ,
ಅಲ್ಲಿ ತೊಗೊಂಡ್ರಾ? ಜೀವ ಹೋಗ್ತೈತೆ ಇಲ್ಲಿ,
ಇಸ್ಕೊಟ್ರು ಗುರು.
ಹಾಂ, ಅದೇ.
ಕಾಯ್ಕೊಂಡು ನೀರು ಕುಡ್ಕೊಂಡು ಸಾಯ್ತಿದ್ದೀವಿ.
ಹಾಂ
ಸ್ಟಿಂಗು. ಹಾಂ, ಸರಿ ಸರಿ. ಹಾಂ, ಓ ನಿನಗೆ ಮಾಸಾಮಿ ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯನ ಜೊತೆ ಇನ್ನೊಬ್ಬ ದೊಡ್ಡ ಮನುಷ್ಯ ಸೇರ್ಕೊಂಡ್ರೆ ಮುಗೀತು.
ನೀವು ಇಸ್ಕೊಂಡಿದ್ದ? ಯಾರು ಇಸ್ಕೊಂಡಿದ್ದು
ವಿಡಿಯೋ ನೋಡ್ತಿದ್ದಾಗ ನೀನೇ ಹುರ್ಕಂತೀಯ ನೋಡಿದ್ಮೇಲೆ.
ನಾನು ಯಾಕೆ ಕುರ್ಕೊಂತೀನಿ, ಮತ್ತೆ ಬರ್ತೀನಿ ಬೇಕು ಅಂದ.
ಗುರು?
ಬಿಸಿಲು ಗುರು, ನನಗಾಗಲ್ಲ.
ಹಂದಿಗುಂಡಿ ಹೋಗಿದ್ವಿ ಗೊತ್ತಾ?
ಹಾಂ, ಹ್ಞೂ,
ಅವ್ರು ಜ್ಯೋತಿರಾಜ್ ಕೂತಿದ್ರಲ್ಲ, ನೆಕ್ಸ್ಟ್ ವೀಕ್ ಅದು ಹತ್ತುತ್ತಾ ಇದಾರಂತೆ.
ಹಾಂ,
ಹಂದಿಗುಂಡಿನ ಸೂಪರ್
ಎಲ್ಲಿ
650 ಮೀಟರ್ಸ್ ಅಲ್ಲಿಂದನೇ ಮೇಲೆ
ಸೂಪರ್. ಅದನ್ನು ವಿಡಿಯೋ ಮಾಡ್ದಾ?
ಎಲ್ಲಿ ಎಲ್ಲಿಂದ?
ಹಂದಿ ಬೆಟ್ಟ ಅಂತಿದ್ದಾರೆ
ಫುಲ್ ಕಂಟೆಂಟು.
ಹೌದಾ?
ಅದನ್ನ.
ಆದರೆ ಬಿಡೋಕ್ಕಿಲ್ಲ, ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋತಾ ಇದೆಯಾ ಮಕ್ಳಿಗೆ ತೋರ್ಸೋಕ್ಕೆ ಅಲ್ಲ?
ಆಯ್ತು ಬಿಡು, ಯಾಕೆ ಅಳ್ತೀಯ?
ಅಳೋದಲ್ಲ ಬಾ, ಒಂದು ಸತಿ ಹಾಕೊಂಡು ಕೂತ್ಕೊಳ್ಳಲೆ. ನೀ ಅಳ್ತೀಯ ಇಲ್ಲ ನಗ್ತೀಯ ನಾನು ನೋಡ್ಬೇಕು ನಾ ಕಣ್ಣಾರೆ.
ಬಿಡಪ್ಪ, ಬಿಚ್ಚ ಕೊಡಪ್ಪ ಅತ್ಲ ಹೋಗ್ಲಿ. ಯಾಕೆ ನಂದು ಯಾಕೆ ಬಿಚ್ಚು ಗುರು
ಬಿಚ್ಚತ್ಲಾಗೆ ಬಿಚ್ಚು ಬಿಚ್ಚು, ನಿಮ್ಮ ಬಟ್ಟೆ ಬಿಚ್ಚು ಫಸ್ಟ್. ಬಿಚ್ಚು ಬಿಚ್ಚು ಬಿಚ್ಚು, ನೀನು ಬಿಚ್ಚು.
ಏನ್ ಮಾಡ್ಬೇಕಿತ್ತು ಗೊತ್ತಾ?
ಜೀನ್ಸು?
ಡೈರೆಕ್ಟ್ ಆಗಿ ಅವ್ರ ಮನೆಗೆ ಹೋಗ್ಬಿಡ್ಬೇಕಿತ್ತು.
ಯಾರು ನಾವಾ? ಏಕೆ
ಎಲ್ಲ ಬಿಚ್ಬಿಟ್ಟು ಎಲ್ಲ ಬೇರೆ ಕ್ಯಾಶುವಲ್ ಆಗಿ ಬರ್ಬೇಕಿತ್ತು.
ಹಂಗ?
ಏ, ನಮ್ಮ ಪ್ಲ್ಯಾನ್
ಹಾಂ, ಅದನ್ನು ಮಾಡ್ಬೋದಿತ್ತು.
ಬಂದಿದ್ದೆ ಬಂದಿದ್ದೆ ಕ್ಯಾಮ್ ಶೆಫ್ ಬ್ರೇಕಿಂಗ್ಗೆ.
ಇರಲಿಲ್ಲ, ನಾವು ಬ್ರೇಕಿಂಗ್ ಅಷ್ಟೇ ಬಂದಿದ್ದು.
ಇಲ್ಲಿ ಟ್ರಯಲ್ಸ್ ಇರ್ತದೆ, ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ರೆ ಅಣ್ಣ ಹಾಕ್ದ ಬಾಂಬು.
ನೀನು ಈ ಬಿಸಿಲ ಟ್ರಯಲ್ ಮಾಡ್ತಿದ್ದ
ಎಷ್ಟೊತ್ತಿದ್ವಿ ನಾವು?
ಏನು ಗೊತ್ತಾ?
ಎಷ್ಟೊತ್ತು ನಾಷ್ಟ ಮುಗಿಸಿದ್ದು?
20 ಕಿಲೋಮೀಟ್ರ್ ಗುರು.
ಓ,
ಗಾಡಿ ಓಡಿಸಿದ್ರೆ ಗಾಳಿ ಪಾಸ್ ಆಗುತ್ತೋ ಏನೋ ಒಂದ್ಸಲ. ನಮಗೆ ಟ್ರಯಲ್ಸೇ ಎನರ್ಜಿ.
ಅನ್ಕಂತ್ಯ ಪಿಕ್ಚರ್ ತೋರಿಸ್ತೀನಿ ಬಿಡು.
ನಿಮಗೆಲ್ಲ ಟ್ರಯಲ್ಸ್ ಸೋಂಬೇರಿ, ಟ್ರೆಕ್ಕಿಂಗ್ ಈಸಿ. ನಿಮ್ಗೆ ಹೇಳ್ರಿ ಟ್ರಯಲ್ಸ್ ಇಷ್ಟ ಇಲ್ಲ, ಟ್ರೆಕ್ಕಿಂಗ್ ಈಸಿ ಅಂತ.
ಎರಡು ಇಷ್ಟ ನನಗೆ.
ನಮಗೆ ಟ್ರೆಕ್ಕಿಂಗ್ ಇಷ್ಟ ಇಲ್ಲ ನನಗೆ.
ನಾನು ಆಲ್ ಇನ್ ಒನ್ ಗುರು, ಕ್ರಿಕೆಟರ್ ಆಗಿಲ್ಲ, ಬಟ್ ಆಲ್ ಇನ್ ಒನ್ ನಾನು.
ಏನು ಗೊತ್ತಾ, ಟ್ರೆಕ್ಕಿಂಗ್ ಅವ್ರ ಮೇಲೆ ರೆಸ್ಪೆಕ್ಟ್ ಇದೆ, ಬಟ್ ನನ್ನ ಕೈಲಿ ಆಗಲ್ಲ,
ಆಗಲ್ಲ ನೀನೇ ಹೇಳ್ತಿದ್ಯಾ.
ಆಗಲ್ಲ, ಟ್ರೆಕ್ಕಿಂಗ್ ಆಗಲ್ಲ.
ಬುಧವಾರ ಇಲ್ಲ ಗುರುವಾರದಲ್ಲಿ ಹಂದಿಗುಂದಿ ಬೆಟ್ಟ. ಹಂದಿಗುಂದಿ ಬೆಟ್ಟ. ನಾವು ಹೋಗಿದ್ವಿ, ನಾನು ಶೆಟ್ಟಿ, Himalayan Shetty ಹೋಗಿದ್ವಿ. ಹಂದಿಗುಂಡಿ ಅಂತ ಹೇಳಿ ರಾಮನಗರ ಒಳಗೆ.
ಪ್ರಮೋಷನ್ ಕೊಟ್ಬಿಟ್ಟವ್ರು ನನಗೆ ಸಾಹೇಬ್ರು. ಪ್ರಮೋಷನ್ನು ಪ್ರಮೋಷನ್ನು. ಹಾಂ, ಓಡೋಣ.
ಎಷ್ಟು ದೂರ ಎಲ್ಲಿಂದ ಅದು?
ಅಂದಿಗುಂಡಿನ ರಾಮನಗರ ಹೋಗ್ಬೋದು, ಒಂದು ದಿವಸ
ರಾಮನಗರ.
ಓಕೆ ಓಕೆ,
ಹೋಗೋಣ. ಅಯ್ಯೋ, ನಮ್ಮ ಜೊತೆ ಇನ್ನೇನು ಪಿನ್ ಕಲಿಬೇಕು, ಟ್ರಯಲ್ಸು ಬಿಡಿ, ಹೋಗ್ಲೇಬೇಕು ಇನ್ಮೇಲೆ. ಮಗ ಎಲ್ಗೋ ಈಗ?
ಮನೆಗೆ.
ಮನೆಗೇನೆ? ಹಾಂ, ಅಣ್ಣ ಅಣ್ಣ, ಹಾಂ
ಅಣ್ಣ ಏನಣ್ಣ
ಬರೋದಾ?
ಊಟ ಏನು ಮಾಡ್ತೀವಿ
ಹ್ಞೂ, ಇನ್ನೇನು ಮನೇಲೇನು ಮಟನ್ ಕಡಿಸ್ತೀಯ ನೋಡಿ, ಬರ್ತೀವಿ.
ನಾವು ಲಿಂಗಾಯತರು.
ಮತ್ತೆ ಬದುಕ್ಸ್ಕೊಬಿಟ್ಟ 500 ರೂಪಾಯಿ ಉಳೀತು ಅಣ್ಣಂಗೆ.
ವಾ,
ಕೆಲಸಗಳು ತುಂಬಾ ಮಾಡಿದ್ದಾರೆ.
ಅರ್ಧ ಕೆಜಿ ಮಟನ ಸಾಲಲ್ಲ, 1 ಕೆಜಿ ಬೇಕು.
ಅರ್ಧ ಸಾಕು.
ಅಣ್ಣ ಬಂದು ಮಾಡಿದ್ದಾರೆ.
700 ರೂಪಾಯಿ ಉಳ್ಸ್ಕೊಬಿಟ್ಟ. ಇಲ್ಲಿ ನೋಡ್ತಾವ್ರು ನೋಡಿ ಇಲ್ಲಿ ಸಾಹೇಬ್ರು.
800 ರೂಪಾಯಿ.
ಮೀಟ್ ಮಾಡಿ ಖುಷಿ ಆಯ್ತು ಅಣ್ಣ. ಸಿಗೋಣ ಅಣ್ಣ, ಹೊರಡ್ತೀವಿ.
ಅಣ್ಣಂದೆಲ್ಲ ಕಂಟೆಂಟ್ ಆಗ್ತಾ ಇದೆ, ಅಪ್ಲೋಡ್ ಅಂತೂ ಮಾಡ್ತಾ ಇಲ್ಲ, ಅಪ್ಲೋಡ್ ಅಂತೂ ಮಾಡ್ತಾ ಇಲ್ಲ.
ಹಾಂ, 6 ತಿಂಗಳು ಮಾನ್ಸೂನಲ್ಲಿ ಹಾಕ್ತಾರೆ, ಮಾನ್ಸೂನ್ ವಿಂಟರ್ಗೆ, ವಿಂಟರ್.
ಅದೇನು ಮಾನ್ಸೂನಲ್ಲಿ ಆಗ್ತೀಯ? ಮಾನ್ಸೂನ್ ಕಂಟೆಂಟು ಇದು ಡಿಸೆಂಬರ್ಗೆ ಬರ್ತದೆ.
ವಿಂಟರಲ್ಲಿ ಸಮ್ಮರ್ ಇದೆ ಅನ್ಕೊಂಡು
ಹಾಂ, ಅವರೆಲ್ಲ ತಲೆ ಕೆಡ್ಸ್ಕೊಂಡ್ಬಿಟ್ಟು ಏನು ಈ ಬಿಸಿಲು ಇರುತ್ತಿದೆ ಅಲ್ಲಿ.
ಇಲ್ಲಿ ಅಣ್ಣ ಅಣ್ಣ ಅಂದ್ಕೊಂಡು ಕಂಟೆಂಟ್ಗಳು. ಓಕೆ ಹೊಡೋಣ.
ಹೊರಡೋಣ.
ಹಾಂ ಓಕೆ ಸ್ನೇಹಿತರೆ, ಬಾಯ್. ತರುಣ್ ಚಾನಲಲ್ಲಿ ಏನೋ ಮಗ ಲೈನ್ ಬಿದ್ದುಬಿಟ್ಟೈತೆ ಫೋನಲ್ಲಿ.
ಇದು
ಅದು ಬ್ಯಾಲೆನ್ಸಿಂಗ್ ಗುರು.
ಅಬ್ಬಾ ಅಬ್ಬಾ, ಏನೇನೋ ಐತಲ್ಲೋ ಐಫೋನಲ್ಲಿ.
ಹಾಂ, ಮಾಡ್ಬೇಕಲ್ಲಮ್ಮ.
ಅಬ್ಬಾ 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 ಅಬ್ಬಾ, ಪರವಾಗಿಲ್ಲ. ಓಕೆ ಸ್ನೇಹಿತರೆ, ಬಾಯ್.
ಏನೋ ಬಡವರು
ಬಡವರು ಐಫೋನ್ ಇಟ್ಕೊಂಡು ನಾನು ಕಿತ್ಕೊಳ್ಳಿ ಬಂದು ಈ ಕಡೆ ಇದ್ರೆ.
ಇಲ್ಲಿ ಯಾವ್ದು ಇರೋದು ನೋಡಿ.
ಗಿವ್ ಅವೇ ಕೊಟ್ಬಿಡಿ.
ನಮ್ದೆಲ್ಲ ಸ್ಯಾಮ್ಸಂಗು ಗುರು, ಯಾವುದು ಇಲ್ಲ ಆ್ಯಂಡ್ರಾಯ್ಡ್ ನಾವು.
ಆಂಡ್ರಾಯ್ಡ್ ಗುರು.
ಅದಕ್ಕೆ ಅಲ್ಲಿಂದ ಝೂಮ್ ಹಾಕಿದ್ದು ಇಲ್ಲಿವರೆಗೂ.
ಅಲ್ಲಿ ಕಾಣಿಸಿದ್ರಾ?
ಏ ನಂದು ಕಮ್ಮಿದು.
ನೋಡ್ದ ನೀನು?
ನಾನು ನೋಡಿದೆ ಇಲ್ಲ ಹಾಕ್ತವ್ರಲ್ಲ, ಓಡಾಡ್ತವ್ರಲ್ಲ ಅಂತ. ಇಬ್ಬರು ಬ್ಲೂ ಟಿ ಶರ್ಟ್ ಕಾಣ್ತು, ನಿಂದು ಕಾಣ್ತು.
ನಂದು ಬ್ಲೂ ಅಲ್ಲ.
ಅವ್ರದ್ದು ಕಾಣ್ಲಾ, ನಿಂದು ಕಾಣಿಸ್ಲಿಲ್ಲ, ಅವ್ರದ್ದು ಎತ್ತು ಕಾಣಿಸ್ತು.
ನನ್ ಕೈ ಎತ್ ಕಾಣಿಸಿರುತ್ತೆ.
ಓಕೆ ಸ್ನೇಹಿತರೆ,
ಮತ್ತೆ ಯಾವಾಗ ಬರ್ತೀಯಪ್ಪ?
ಮತ್ತೆ ಬರೋಣ.
ಯಾವಾಗ?
ಮೂಡ್ ಬಂದಾಗ ಬರ್ತೀನಿ. ಈಗ ಇರೋ ಬಿಸಿಲಿಗೆ ಇನ್ನೊಂದು ಒಂದು ವರ್ಷ ಈ ಕಡೆ ಬರೋಕ್ಕಿಲ್ಲ.
ಹಾಂ, ಇದೇ ಫೆಬ್ರವರಿ ಒಂದು ವರ್ಷದಿಂದ ಸಿಕ್ಕಿದ್ದು, ಅವಾಗ ಹೇಳಿದ್ದು.
ಹಾಂ, ಇದು ಹರ್ಷನ್ ಇದಕ್ಕಲ್ಲ, ಹರ್ಷನ್ ಮೀಟಪ್ಪಲ್ಲಿ
ಹಾಂ, ಹರ್ಷನ್ ಮೀಟಪ್ ಎಲ್ಲ. ಹಾಂ,
ಪ್ರೈಸ್ ಫ್ಯಾಕ್ಟ್ರಿ ಇಲ್ಲ.
ಪ್ರೈಸ್ ಫ್ಯಾಕ್ಟ್ರಲ್ಲೇ ಇಲ್ಲಿ ಒಂದು ವರ್ಷ ಆಯಿತು ಫೆಬ್ರವರಿಗೆ.
ಪ್ರೈಸ್ ಒಂದು ವರ್ಷ ಆಯಿತು. ಸೊ ಸ್ನೇಹಿತರೆ, ಇಲ್ಲಿಂದ ಓಡ್ತಾ ಇದ್ದೀನಿ, ಮುಂದೆ ಸಿಗೋಣ.
ಹೌದು, ಇದೇ ಹಂದಿಗುಂಡಿಗೆ ಹೋಗ್ಬಿಟ್ಟೆ ಬಂದಿದ್ದ ಅಲ್ಲಿಗೆ.
ಓ ಕರೆಕ್ಟು ಕರೆಕ್ಟು.
ಹಂದಿಗುಂಡಿಗೆ ಹೋದೆ ನಾನು, ಹಂದಿಗುಂಡಿಗೆ ಮುಗಿಸ್ಕೊಂಡೆ ಬಂದಿದ್ದು.
ಹಂದಿಗುಂಡಿಗೆ ಹೋಗ್ಬಿಟ್ಟೆ ಅವಾಗ ಬಂದಿದ್ ನಿಮ್ಮ ಹತ್ರ.
ಹೌದು,
ಸೊ ಸ್ನೇಹಿತರೆ ಹೊರಟಿದ್ದೀವಿ. ಭಯ್ಯ ಟಾಟಾ ಮಾಡ್ಬಿಡಿ, ಟಾಟಾ ಟಾಟಾ ಟಾಟಾ.
ಬಾಯ್.
ಬಿಸಿಲು ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಕಾಟ.
ಇಲ್ಲಿಗೆ ಫೈನಲ್ ಎಂಡ್ ಆಯಿತು.
ಹಾಂ, ಬೈಕ್ ತೊಗೊಂತ್ಯಾ?
ಯಾವ್ದೋ ಮುಗಿಸ್ತೀನಿ ಅಷ್ಟೊತ್ತಿಗೆ ಬೈಕು.
ಸೂಪರು.
ಏ, ಇದು ಎಷ್ಟು ದಿನ ಅಂತ ಹೊಡಿಲಿ?
ನಿಜ ನಿಜ, ಇಂಟರ್ಸೆಪ್ಟರ್ ತೊಗೊಂಬಿಟ್ಟು ಮಾಡಪ್ಪ, ಸಾಹುಕಾರ ಮಾಡ್ತೀಯಾ ನೀನು?
ನಾನು ಟೂರಿಂಗ್ ಮಾಡ್ಬೇಕ್ರಿ. ಏನೋ ಕೊಡೋರಪ್ಪ
ಗೋಪುರ ತೊಗೊಂಡಿದ್ಯಾ, ಕೊಟ್ಬಿಟ್ಟು ನನಗೆ.
ನೀನು ಕೂಡ ಬೇಕು ಒಂದು ಗಾಡಿಗೆ.
ನಂದು ನಿನ್ನಂಗೆ ಗುರು, ನಿನ್ನ ಥರನೇ ಗೋಪುರ ನಂದೂ.
ಆಯ್ತಣ್ಣ, ಹೊಡಿಬೋದು. ಯಾಕೆ ಹೊಡಿತೀಯ?
Okay ma'am, bye bye bye, love you love you love you.
ಇಲ್ಲ ಸರಿ, ಹೋಗು, ಫೋನ್ ಮಾಡು.
ಸಿಗ್ತೀನಿ. ಹಾಂ, ಫೋನ್ ಮಾಡ್ತೀನಿ, ಬಾಯ್.
ಫೋನ್ ಮಾಡು.
ಹ್ಞೂ, ನಾನು ಆಗ ಹೊಡಿದ ತಕ್ಷಣ ಫೋನ್ ಮಾಡ್ತೀನಿ.
ಸರಿ, ಬಾಯ್. ಆ ಬ್ರಿಡ್ಜ್ ಆದ್ಮೇಲೆ ಅಂಡರ್ ಪಾಸ್ ರೈಟು.
ಬ್ರಿಡ್ಜ್ ಆದಮೇಲೆ ರೈಟ್ ಅಲ್ವಾ?
ಹಿಂಗೆ ಹೋಯ್ತಲ್ಲ, ಹಿಂಗೆ ಹೋದ ತಕ್ಷಣ ಬ್ರಿಡ್ಜ್ ಕೆಳಗೆ ಹೋಗು.
ಹಾಂ ಹಾಂ, ಡನ್ ಡನ್, Okay okay.
ಕೆಳಗೆ ಹೋದ ತಕ್ಷಣ ರೈಟ್ ಬ್ಯಾಂಕ್ ಸ್ಟ್ರೈಟ್ ಹೈವೇ ಬಂದಿದ್ ರೂಟೆ.
ಗುರು ಯಾರು ಗುರು ಇವನು? ಓ ಮಸ್ತ್ ಗುರು, ಹೆಲ್ಮೆಟ್ ಹಿಂದಕ್ಕೆ ಹಾಕ್ಬಿಟ್ಟು. Lovers lovers lovers. ಸ್ನೇಹಿತರೆ ನೋಡ್ತಾ ಇರ್ಬೋದು ಇಲ್ಲಿ ಮುಂದೆ ಅಲ್ಲಿ ಎರಡು ಹೆಲ್ಮೆಟ್ ಹಾಕಿದ್ದಾರೆ, ಏನು ಅಂತ ನನಗೆ ಗೊತ್ತಾಯ್ತಾ ಇಲ್ಲ. ಹಿಂದೆ ಬೇರೆ ನೋ ಗರ್ಲ್ಸ್ ಅಂತ ಸ್ಟಿಕ್ಕರ್ ಬೇರೆ, ಹಿಂದೆ ನೋ ಗರ್ಲ್ಸ್ ಅಂತ ಹಾಕೊಂಡು ಹಿಂದೆ ಹುಡುಗಿನ ಕೂರ್ಸ್ಕೊಂಡು ಹೋಯ್ತಾವನೆ. ಯಾಕೆ ಬೇಕು ಬಿಡಿ ಬೇರೆಯವ್ರ ಮನೆ ಮ್ಯಾಟ್ರು. ಹೆಣ್ಮಗು ಹೆಣ್ಮಗು. ಹ್ಞೂ ನೋಡ್ರಿ, ರೇಸ್ ಬೇರೆ ಹೊಡಿತಾವನೆ ಸ್ನೇಹಿತರೆ. ಏನ ನಾನು ಹೇಳಿದ್ರೆ ಹೆಲ್ಮೆಟ್ಟು ಮಕ್ಕಕ್ಕೆ ಹಾಕಬೇಕು, ಹಿಂದಕ್ಕೆ ಹಾಕೊಂಡ್ರೆ ಅಲ್ಲ, ಹಿಂದಕ್ಕೆ ಕಟ್ಕೊಂಡವ್ರೆ ಆಕ್ಚುಲಿ. ಬರ್ತಾವನೆ ನಂಬಿದ್ದೇನೆ, ಹೆಚ್ಕೊಂಡ್ ಬರ್ತಾವನೆ. ಅಲ್ಲ, ಹಿಂದೆ ನೋ ಗರ್ಲ್ಸ್ ಅಂತ ಹಾಕೊಂಡ್ಬಿಟ್ಟು ಹಿಂದೆ ಹುಡುಗಿ ಕೂರ್ಸ್ಕೊಂಡು ಹೋಗ್ತಾವನೆ. ಏನನ್ನ ಹೇಳ್ರಿ.
ಗಾಡಿನೇ ಸೋಫಾ ಸೆಟ್ ಮಾಡ್ಕೊಂಡ್ಬಿಟ್ಟು ಕಣಪ್ಪ. ಯಪ್ಪ, ಇನ್ನೂ ಈ ಕಣ್ಣಲ್ಲಿ ಏನೇನು ನೋಡ್ಬೇಕು ನಾನು ದೇವ್ರೇ. ಬಿಡುಗರು ಹತ್ಲಾಗ ಹೋಗ್ಬಿಡ್ತೀವಿ. ಅಲ್ಲಿ ಏನು ಸಿಗುತ್ತೆ ಮಾಮು? ಏನು ಸಿಗಲ್ಲ. ಓ, ಹೆಲ್ಮೆಟ್ನ ಎಲ್ಲಿ ಕಟ್ಕೋಬೇಕು ಅನ್ನೋದೇ ಗೊತ್ತಿಲ್ವಲ್ಲೋ ನಿಂಗೆಲ್ಲೋ. ಯಪ್ಪ, ಹೋಗಪ್ಪ, ನೀನ್ ಹುಡುಗಿ ಖುಷಿ ಪಡ್ಲಿ ಹೋಗಪ್ಪ, ನಾನೇನು ಓವರ್ಟೇಕ್ ಮಾಡಲ್ಲ, ನೀನೇ ಮುಂದಕ್ಕೆ ಹೋಗು. ಇಲ್ಲ ಬೇಕು ಬೇಕು ಅಂತ ಮುಂದೆ ಬರ್ತಾವನೆ. ಆ ವೀಲ್ ನೋಡಿದ್ರೆ ಒದ್ದಾಡ್ತೈತೆ ಭಯ್ಯ. ಆ ಆಕ್ಸೆಸ್ ವೀಲು ಯಾವಾಗ ಕಳ್ಚ್ಕತ್ತದೋ. ದೂರನೇ ಇದೀನಿ, ನನ್ಗೆ ಅವ್ನು ಹೆಲ್ಮೆಟ್ ಕಟ್ಟಿರೋದು ನೋಡೇ ನಗು ಬರ್ತದೆ. ಎಲ್ಲ ಮಕ್ಕ ಹಾಕೊಂಡ್ರೆ ಇವ್ನು ಎಲ್ಲೆಲ್ಲೋ ಹಾಕೊಂಡ್ಬಿಟ್ಟವನು. ಅಲ್ಲ ತಾತ ಏನ್ ಕ್ಷಣಕ್ಕೆ ಎದೆ ಗಾಬರಿನೇ ಮಾಡ್ಬಿಟ್ಟ. ರೈಟ್ ಬಿಟ್ ಬೈ ಬೈ ಗಾಡಿ ಗಾಡಿ. ಓ ಯಾಕಣ್ಣ ಆಕ್ಸೆಸ್ ಅಣ್ಣ? ಅಯ್ಯೋ ದೇವ್ರೆ, ಎಲ್ಲ ಏನ್ ಪ್ರೂವ್ ಮಾಡ್ಬೇಕು ಅಂತ ಅಂತವನ ನನಗಂತೂ ಗೊತ್ತಿಲ್ಲ. ಬೇಕಾ ಇವೆಲ್ಲ? ಎಸ್ ಎಸ್ ನೋಡಿ ಸ್ನೇಹಿತರೆ, ರಾಶಿಗಳು ರೋಡಲ್ಲಿ ಚಪ್ರಿ ಬಾಯ್ಸ್ ನಂಬರ್ ಪ್ಲೇಟ್ ಎಲ್ಲ ಮಡ್ಚ್ಕೊಂಡು KA 41 ಕಾಣಿಸ್ತಿಲ್ಲ. ಸೈಲೆಂಟ್ ಆಗ್ಬಿಟ್ಟ ನೋಡಿ, ಕ್ಯಾಮ್ರಾ ಇದೆ ನೋಡ್ಬಿಟ್ಟು. ಓ ಇದಕ್ಕೂ ಇಲ್ಲ ನಂಬರ್ ಪ್ಲೇಟು. ಅಷ್ಟೇ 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 ಬಿಡ್ರಪ್ಪ ಜಾಗ. ಹಿಂಗಂದ, ನಾನು ಹಿಂಗಂದೆ, ರೋಡ್ ತುಂಬ ಹೋಗ್ತಾರೆ. ಮಾಡಲ್ಲ ಮಾಡಲ್ಲ, ಆಕ್ಸಿಡೆಂಟೇ ಆಗೋದು. ನನಗೆ ನೀನು ಕೇಸ್ ಹಾಕ್ಸ್ಕತ್ತೆ ಅಂದ್ರೆ ನನಗೇನಪ್ಪ, ನಾನು ಮಾಡ್ತೀನಿ.
ಅಲ್ಲಿ ನೋಡಿ ಸ್ನೇಹಿತರೆ, ಬಂದ್ಬಿಟ್ಟು ರೆಕಾರ್ಡ್ ಮಾಡು ಅನ್ನೋದು. ಬೈ ಬೇಡ, ಹುಷಾರು. ಮಾಡ ಮಾಡ, ಪೊಲೀಸ್ ಕಳಿಸ್ತೀನಿ, ಮಾಡು, ಆರಾಮಾಗಿ ಮಾಡ್ಕೊಂಬರೋ. ನನ್ನ ಮಕ್ಕಳ ಅಪ್ಪ ಅಮ್ಮ ಬೆಳೆಸಿರ್ತಾರೆ. ಓ ನನ್ನ ಮಗ ಓದಕ್ ಹೋಗಿರ್ತಾನೆ, ತಿನ್ನಕ್ ಹೋಗಿರ್ತಾನೆ, ಏನೋ ಮಾಡಕ್ ಹೋಗಿರ್ತಾನೆ ಅಂತ ರೋಡಲ್ಲಿ ಅಡ್ನಾಡಿಗಳ ಥರ ಸಾಯ್ತೀರ ನನ್ನ ಮಕ್ಕಳ. ಎಲ್ಲಿ ಬೈ ನಂಬರ್ ಪ್ಲೇಟ್ ತೆಗೆದ್ಬಿಟ್ಟವ್ರೆ ಬೇವರ್ಸಿ ನನ್ನ ಮಕ್ಕಳು. ಹಾಂ, ನಾನೇನಿಲ್ಲ, ಹೋಗಿ ಸ್ಟೇಷನಾಗೆ ಹಾಕ್ಬಿಡ್ತೀನಿ. ಓ ಏನೋ ಫುಲ್ ಗ್ಯಾಂಗೇ ಬಂದ್ಬಿಟ್ಟದಲ್ಲಪ್ಪ. ನೋಡಿ ಅವ್ನು ಎಷ್ಟು ಡೀಸೆಂಟು, ಹಿಂದೆ ಕೂತ್ಕೊಂಡು ಬಾಯಿ ತುಂಬ ಹಾಕೊಂಡು ಅವ್ನು ಅನ್ಸು, ಆದ್ರೂ ಪೀಸ್ ಅಂತಾನೆ. ಜನ ಇದೆ ಬೈ ತಪ್ಪು ತಿಳ್ಕೊಳ್ಳೋದು, ಅವ್ರು ಮಾಡೋದು ನೋಡಿ ನಮ್ಮನ್ನು ಹಂಗೆ ಅನ್ಕೊಂಡ್ಬಿಟ್ಟವ್ರೆ ಜನ. ಹಾ ನೋಡು, ಅದ್ರಲ್ಲಿ ಬೇರೆ ವಿಡಿಯೋ ಬೇರೆ ಮಾಡು ಅಂತಾನೆ. ಇನ್ನೆಷ್ಟು ಚರ್ಬಿ ಹಾಕಿ ಬೆಳೆಸಿರ್ಬೇಕು ಅವ್ರ ಮನೇಲಿ ಅವನ್ನ. ಹಾಲ್ನಲ್ಲ ಜೀವನದಲ್ಲಿ ವರ್ಕ್ ಆಗುತ್ತಲ್ಲ, ಅದನ್ನೇ ಕಟ್ ಮಾಡ್ಬಿಡ್ಬೇಕು, ಅವಾಗ ಬುದ್ಧಿ ಬರ್ತದೆ. ಅಷ್ಟೇ ಅಷ್ಟೇ. ಪೊಲೀಸ್ ಸ್ಟೇಷನ್ ಅವ್ರದ್ದು ಗೊತ್ತಲ್ಲ, ಬಾಂಬೆ ಕಟ್ಟು ಅದೆಲ್ಲ ನೋಡ್ತೀನಲ್ಲ ಬೈ, ಅಲ್ಲೆಲ್ಲ ಒಂಚೂರು ಪೀಣ್ಯ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಎಲೆಕ್ಟ್ರಿಕಲ್ ಮೇಂಟೆನೆನ್ಸ್ ಹುಡುಗರನ್ನ ಕಳಿಸ್ತೀನಲ್ಲ, ಬಾಂಬೆ ಕಟ್ಟು ಹಾಕಿ ಬಡ್ಕೋತಾ ಇರ್ತಾರೆ, ಇಡೀ ಊರು ಕೇಳಿಸುತ್ತೆ. ಓ ಸಾರ್ ಬಿಟ್ಬಿಡಿ ಸಾರ್, ಸಾರ್ ಕದಿಯಲ್ಲ ಸಾರ್, ನಿಮ್ಗೆ ಅಮ್ಮಯ್ಯ ಸಾರ್, ಈ ಥರ ಟಾರ್ಚರ್ ಕೊಡ್ಬೇಡಿ ಸಾರ್.